ಬಂಧುಗಳೇ, ಯಾಕಪ್ಪ ಅಂತಂದ್ರ ತಿಂಗಳಿಗೆ 75,000 ರೂಪಾಯಿ ನನಗೆ ಬಂದು ಬೀಳ್ತೈತಿ. ನಾವು ಐದು ಮಂದಿ ಕೂಡಿ 4 ಲಕ್ಷ ರೂಪಾಯಿ ತಿಂಗಳಿಗೆ ಬರ್ತೈತಿ ನಮ್ಗೆ ಅಂತಂಬ್ರಿಗೆ. ಒಂದು ಮನೆಗೆ 4 ಲಕ್ಷ ರೂಪಾಯಿ ಬರ್ತೈತಿ. ಮತ್ತೀಗ 44,000 ರೂಪಾಯಿ ನನ್ನ ಮಗಳಿಗೆ ಶುರುವಾಗೈತಿ. ಏನ್ ಮಾಡೋದೈತಿ, ಏನ್ ಮಾಡೋದೈತಿ? ಸರ್ಕಾರಕ್ಕೂ ಟ್ಯಾಕ್ಸ್ ಕಟ್ತೀವಿ. ಮನೆಗೆ ಬಂದು ಬೇಡದವ್ರಿಗೆ ಒಬ್ಬ ಹರಿಜನರು ಬಂದಂದ್ರ ಕಮ್ಮಿ ಕಮ್ಮಿ 1,000 2,000 ರೂಪಾಯಿ ಕೊಟ್ಟು ಕಳಿಸ್ತೀವಿ. ಒಬ್ಬ ಹಡಪದವ್ರು ಬಂದ್ರೆ ಕೊಟ್ಟು ಕಳಿಸ್ತೀವಿ. ಒಬ್ಬ ಪಿಂಜಾರ ಬಂದ್ರೆ ಕೊಟ್ಟು ಕಳಿಸ್ತೀವಿ. ಒಬ್ಬ ಕುರಿ ಕಾಯುವಂತ ಬಡವ ಬಂದ್ರೆ ಕೊಟ್ಟು ಕಳಿಸ್ತೀನಿ. ಯಾರಿಗೆ ಗೊತ್ತಾಗ್ತೈತೆ ನನಗೆ, ಅವನು ಪ್ರಾಮಾಣಿಕ ಅದನೋ ಏನು ಕುಡುಕದ ಅಂತ ಗೊತ್ತಾಗ್ತೈತಿ. ಕುಡಿಯವ ಅವ ಕಾಲು ಮುಗಿದ್ರು ರೊಕ್ಕ ಕೊಡಂಗಿಲ್ಲ. ಆದ್ರೆ ಪ್ರಾಮಾಣಿಕವಾಗಿ ದುಡಿದು ತೊಂದರೆ ಒಳಗಿರ್ತಾನಲ್ಲ, ಅಂಥವ್ರು ಮನೆಗೆ ಬಂದವ್ರಿಗೆ ಇವತ್ತಿನವರೆಗೂ ನಾವು ಬಿಟ್ಟಿಲ್ಲ ಅಂತಕ್ಕಂಥ ಬಂಧುಗಳೇ, ನಾನು ಎಷ್ಟೆಷ್ಟು ಕೊಟ್ಕೊಂತ ಹೋಗೀನಿ ಅಷ್ಟು ಹೆಚ್ಚಿಗೆ ಬರ್ಕೊಂತ ಹೋಗೈತಿ ನನಗೆ, ಹೆಚ್ಚಿಗೆ ಬರ್ಕೊಂತ ಹೋಗೈತಿ. 25 ವರ್ಷದಿಂದ ನನಗೆ 1 ರೂಪಾಯಿ ಪಗಾರ ಇದ್ದಿದ್ದಿಲ್ಲ. ಔರಾದಿ ಮಠಕ್ಕೆ ಒಬ್ಬನೇ ಮಹತ್ವ ಹಾಕ್ಸಿದ್ದೀನಿ. ಸ್ವಾಮಿಗಳ್ದು 1 ರೂಪಾಯಿ ಇಲ್ಲ, ಊರಾಗ 1 ರೂಪಾಯಿ ಪಟ್ಟಿ ಇತ್ತಿಲ್ಲ. ನಿಮ್ಗೆ ಹೇಳ್ತಾನೆ, 8 ಮಹಾಸಮ್ಮೇಳನ ಮಾಡೀನಿ, ಔರಾದಿ ಊರಾಗ 1 ರೂಪಾಯಿ ಪಟ್ಟಿ ಇತ್ತಿಲ್ಲ, ಔರಾದಿ ಊರಾಗ ಇತ್ತಿಲ್ಲ. ಬಂಧುಗಳೇ, ಆ ತಾಕತ್ತು ಬರ್ಬೇಕಾದ್ರ ನಮ್ಮಲ್ಲಿ ಪ್ರಾಮಾಣಿಕತೆ ಬರಬೇಕು ಅಂತಕ್ಕಂಥದ್ದು. ಐದು ಮಂದಿ ಅಣ್ತಂಬ್ರು ನನ್ನ ಮಗಳು ಸೇರಿ ನೌಕರಿ ಹೋದ್ರು ಸಹಿತ ಯಾರು ಕೂಡ ಡೊನೇಷನ್ ಲಂಚ ಕೊಟ್ಟು ನೌಕರಿ ಹೋಗಿಲ್ಲ. ಎಲ್ಲರೂ CET ಮೂಲಕ ಎಕ್ಸಾಮ್ ಬರೆದು ನೌಕರಿ ಹೋಗಿದ್ದೇವೆ ಅಂತಕ್ಕಂಥದ್ದು. ಈ ಚಾಲ್ತಿ ನಿಮಗೆ ಬರಬೇಕು. ನಾನು ಇನ್ನೊಮ್ಮೆ ಬಂದ ಇಲ್ಲಿ ಹಾಡು ಕೊಡಿದ್ರೆ ನನ್ನ ಮೂರು ಮಕ್ಕಳು ನೌಕರಿ ಆಗಿರ್ತಾವ, ನೆನಪಿರ್ಲಿ ನಿಮ್ಗ. ಇನ್ನೊಮ್ಮೆ ಬಂದ ನಾ ಇಲ್ಲಿ ಹಾಡಬೇಕಾದ್ರೆ ನನ್ನ ಮೂರು ಮಕ್ಕಳು ನೌಕರಿ ಆಗಿರ್ತಾವ. ಇನ್ನು 2 ವರ್ಷ ಬಿಟ್ಟು ಬರ್ಬೇಕಾದ್ರೆ ಇನ್ನು ಎರಡು ಮಕ್ಕಳು ನೌಕರಿ ಇರ್ತಾವ ಅಂತಕ್ಕಂಥದ್ದು. ಅಂತ ಚಾಲ್ತಿ, ಅಂತ ತಾಕತ್ತ ಎಲ್ಲರಲ್ಲಿ ಬರ್ಬೇಕು. ಯಾಕಂದ್ರೆ ನೀವು ಬೀರೇಶ್ವರನ ಭಕ್ತರದಿರಿ, ನಾನು ಬೀರೇಶ್ವರನ ಭಕ್ತರದೀನಿ. ನೀವು ಹಚ್ಚುದು ಭಂಡಾರ ಐತಿ, ನಾನು ಹಚ್ಚುದು ಭಂಡಾರ ಐತಿ. ನೀವು ಹೊರದು ಕಂಬಳ ಐತಿ, ನಾವು ಹೊರದು ಕಂಬಳ ಐತಿ. ಇಲ್ಲಿ ಕರೆ ಎಳೆಯವರು, ಬಿಳೆ ಎಳೆಯವರು, ಇನ್ನೊಂದು ಮುನ್ನೊಂದು ಅಂತ ತರಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಆ ಬೀರ್ ದೇವರ ಕಂಬಳಿ, ಡೊಳ್ಳ, ಭಂಡಾರ ಯಾರ್ದು ಬ್ಯಾರೆ ಇಲ್ಲ. ಅವ್ರ ಭಾಷೆ ನಮ್ಮ ಭಾಷೆ ಒಂದೈತಿ. ಕೊಳ್ಳ ನಾವು ತಾಯ್ತನ ಕಟ್ತೀವಿ. ಕರಿದಾರ ತಾಯ್ತಂದ್ರೇನು? ತಾಯ್ತ ನಮ್ಮ ಭಂಡಾರ ಸಂಕೇತ, ಕರಿದಾರ ನಮ್ಮ ಕಂಬಳಿ ಸಂಕೇತ. ಇವನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಕರೆ ಎಳಿ ಬಿಳಿ ಎಳಿ ಅಂತ ಏನು ಗುದ್ದಾಡಕ್ ಹೋಗ್ಬ್ಯಾಡ್ರಿ. ಅದು ಅರ್ಥ ಇಲ್ಲದ ಕೆಲಸ, ಅದು ಅರ್ಥ ಇಲ್ಲದ ಕೆಲಸ. ಈಗಾಗಲೇ ಸಾವಿರಾರು ಬೀಗ್ತನ ಆಗ್ಯಾವು, ಸಾವಿರಾರು ಬೀಗ್ತನ ಆಗ್ಯಾವು. ನಿಮಗೂ ಅಷ್ಟು ಧೈರ್ಯ ಇತ್ತಂದ್ರೆ ಬೀಗ್ತನ ಮಾಡ್ರಿ, ಏನು ಆಗೋದಲ್ಲ. ಬಂಧುಗಳೇ, ನಮ್ದೆಲ್ಲ ಧರ್ಮ ಒಂದು ಧರ್ಮ, ಹಾಲು ಮತ ಧರ್ಮ. ನಮ್ಮ ಕಾಯಕ ಕುರಿ ಕಾಯುವುದು. ನಮ್ಮ ದೇವರು ಬೀರೇಶ್ವರ ಮಾಳಿಂಗರಾಯ, ಅಮೋಘ ಸಿದ್ದೇಶ್ವರ, ರೇವಣ ಸಿದ್ದೇಶ್ವರ. ನಮ್ಮ ಭಕ್ತಿಯ ಸಂಕೇತ ಭಂಡಾರ ಅಂತಕ್ಕಂಥದ್ದು ಬಂಧುಗಳೇ. ಇದನ್ನೆಲ್ಲರೂ ಕೂಡ ಇದನ್ನ ಪಾಲಿಸುವಾಗ ಕನಕ ಜಯಂತಿನಾರ ಮಾಡ್ರಿ, ಬೀರೇಶ್ವರ ಮಾಳಿಂಗರಾಯನ ಜಾತ್ರೆನಾರ ಮಾಡ್ರಿ. ಅಲ್ಲಿ ಲಗ್ನದಾಗ 2 ದಿವಸ ಕಟ್ಕೊಂಡು ಹರಿದು ಹೋಗುವಂತ ದಾರಕ್ಕೆ ಕಿಮ್ಮತ್ತು ಕೊಡಬಾರ್ದು. ಬಿಳೆ ದಾರ ಕಟ್ಟರು 2-3 ದಿನ ಹರಿದು ಹೋಗತಿ, ಉಣ್ಣಿ ಹೊಸದ್ ಕಟ್ಟರು 2-3 ದಿನದ ಹರಿದು ಹೋಗ್ತೈತಿ. ಕಂಕಣ ಕಟ್ಟು ಪೂರ್ತಕ ಧರ್ಮ ಕೆಡ್ಸಕ್ ಹೋಗ್ಬೇಡ್ರಿ. ಈ ಕರಿ ಎಳಿ ಬಿಳಿ ಅಂತಕ್ಕಂಥದ್ದು ಸಂಪೂರ್ಣ ಹೋಗಿ ನಾವೆಲ್ಲರೂ ಕುರುಬರು ಹಾಲು ಮತ್ತವರು ಅಂತಕ್ಕಂಥದ್ದು ಬರಬೇಕು. ಬರಬರಿ, ನಾವೆಲ್ಲ ಹಾಲು ಮತ್ತವರು ಕುರುಬರು ಅನ್ನೋದೇ ಬರ್ಬೇಕು ಅನ್ನೋದನ್ನ ನೆನೆಸಿ ಬಂಧುಗಳೇ ಮುಂದೆ ಬರೋಣ.
ಏರು ಬಲ್ಲವ ಬೀಳುವುದಿಲ್ಲ, ನೀರು ಬಲ್ಲವ ಮುಳುಗುವುದಿಲ್ಲ.
ಏರು ಬಲ್ಲವ ಬೀಳುವುದಿಲ್ಲ, ನೀರು ಬಲ್ಲವ ಮುಳುಗುವುದಿಲ್ಲ.
ಅರಿವು ಬಲ್ಲವಗ ಆಪತ್ತು ಇಲ್ಲ.
ಅರಿವು ಬಲ್ಲವಾಗ
ಆಪತ್ತು ಇಲ್ಲ. ಅರಿವು ಬಲ್ಲವಗ ಆಪತ್ತು ಇಲ್ಲ.
ಅರಿವು ಬಲ್ಲವಾಗ ಆಪತ್ತು ಇಲ್ಲ.
ಈ ಊರು ಬಲ್ಲವಗ
ಉಪವಾಸ ಇಲ್ಲ. ದುಡುಕಿ ದುಡುಕಿ ಕೆಟ್ಟಾರ ಸುಖವಿಲ್ಲ. ಆ ಕಾಣದ ಸುಖ ಹುಡುಕಿ ಹುಡುಕಿ ಸತ್ತರ ಹುರುಳಿಲ್ಲ. ಹುಡುಕಿ ಹುಡುಕಿ ಕೆಟ್ಟಾರ ಸುಖವಿಲ್ಲ. ಈ ಕಾಣದ ಸುಖ ಹುಡುಕಿ ಹುಡುಕಿ ಸತ್ತರ ಹುರುಳಿಲ್ಲ. ಹುಡುಕಿ ಕೆಟ್ಟಾರ ಸುಖವಿಲ್ಲ. ಈ ಕಾಣದ ಸುಖ ಹುಡುಕಿ ಹುಡುಕಿ ಸತ್ತರ ಹುರುಳಿಲ್ಲ.
ಹೇಸಿ ಸಂಗಿಗೆ ಹೆಸರು ಉಳಿದಿಲ್ಲ, ದಾಸಿ ಹಂಗಿಗೆ ಮಾನುಳಿದಿಲ್ಲ.
ಹೇಸಿ ಸಂಗಿಗೆ ಹೆಸರುಳಿದಿಲ್ಲ, ದಾಸಿ ಹಂಗಿಗೆ ಮಾನುಳಿದಿಲ್ಲ.
ನೀವೇನೋ ಒಳ್ಳೆಯವರೇ ಇರ್ತೀರಿ.
ಹೌದು.
ಅಜ್ಞಾನಿಗೆ ಗೆಳ್ತನ ಮಾಡಿದ್ರಿ ಅಂದ್ರ, ಲಪಂಗರಿಗೆ ಗೆಳ್ತನ ಮಾಡಿದ್ರಿ ಅಂದ್ರ, ಕುಲಿಗೇಡಿಗಳಿಗೆ ಗೆಳ್ತನ ಮಾಡಿದ್ರಿ ಅಂದ್ರ ನಿಮಗ ತೊಂದರೆ ಆಗ್ತೈತಿ. ನೀವು ಶ್ರೀಮಂತರು ಇರ್ತೀರಿ. ಏ ಬ್ಯಾಂಕ್ನಂದ್ರ ರೊಕ್ಕ ಲಾಕ್ನ ಸಿಗಲ್ದ, ಪೋಸ್ಟ್ನ ರೊಕ್ಕ ಲಾಕ್ನ ಸಿಗಲ್ದ, ಮಂದಿ ಬಡ್ಡಿ ಹಂಗ್ ಕೊಟ್ಟಿದ್ ಲಾಕ್ನ ಬರಲ್ದ ಅಂತ ಹೇಳಿ ಮನ್ಯಾಗ ಜೀತ ಇದ್ದವ್ರ ಕಡೆ ದುಡ್ಡು ತಗೊಂಡ್ರಿ ಅಂದ್ರ 2 ದಿನ ತಡ ಅಲ್ಲಿಂದ ರೊಕ್ಕ ಬರ್ಲಿ. ಇಲ್ಲ ಇನ್ನೊಂದಿಷ್ಟು ಕಂಪನಿ ಇರ್ತೈತ್ರಿ ಸಿದ್ದನ್ ಸರ, ನೆವ ಹೇಳಿ ಮಂದಿ ರೊಕ್ಕ ತಗೋದು ಮತ್ತ ಮಂದಿಗೆ ಬಡ್ಡಿ ಹಂಗ್ ಕೊಡುದು ಅದನ್ನ. ಈ ನನಗೂ ಇಂಥ ಮಂದಿ ಬಹಳ ಗಂಟೆ ಬಿದ್ದಿತ್ರಿ. ನಾನು ಮನ್ಯಾಗ ಸೋಗ ನಾನು ರೊಕ್ಕ ಕೊಡ್ಲಿಲ್ರಿ. ಏ ಇಲ್ಲ ಇಲ್ಲ ಇಲ್ಲ. ಹಂಗೇನಾರ ಇದ್ರ ನಿಮ್ಮ ಊರಾಗ ಬಗೆಹರಿಸ್ಕೋರಿ ಕುಂತ್ಕೊಂಡ, ಇಲ್ಲಿ ತಂದು ಹಚ್ಚಬಾರ್ರಿ. ಇರ್ಲಿ ಬಂಧುಗಳೇ, ಹಿಂಗಿರ್ತೈತಿ ಹಿಂಗಿರ್ತೈತಿ. ಅದಕ್ಕ ಸಾಲ ಸಾಲ ಮಾಡ್ಬೇಕಾದ್ರೆ ನಿಮ್ಕಿಂತ ಸಾವ್ಕಾರ ಇರ್ಬೇಕವ.
ಹುಟ್ಟತ್ತಾರ.
ಅವನಂತೆ ಸಾಲ ಮಾಡಿ ದುಡ್ಕೊಂಡ್ ತಿನ್ನೋರ್ ಕಡೆ, ಪಾಪ ಒಬ್ಬಂಟಿಗೆರ ಕಡೆ, ಮನ್ಯಾಗ ಜೀತ ಇದ್ದವ್ರ ಕಡೆ ಸಾಲ ಮಾಡಿದ್ರೆ ಮರ್ಯಾದೆ ಉಳಿದಿಲ್ಲ ಅಂತ ಹಾಡು ಹೇಳ್ತೈತಿ ನೋಡ್ರಿ, ಎಷ್ಟು ಮಜಾ ಐತಿ. ಹಾಗೆಲ್ಲ ಬಂತಲ್ಲ, ವಿರತಿ ಮನಸ್ಸು ಹೊಯ್ದಾಡುದಿಲ್ಲ. ಅವ್ರ ಮನಸ್ಸೊಮ್ಮೆ ಶಾಶ್ವತ ಆಯ್ತು, ಹೋದಾಡಂಗಿಲ್ಲ. ಗರತಿ ಗಂಡನ ಬೈದಾಡುದಿಲ್ಲ. ವಿರತಿ ಮನಸ್ಸು ಹೊಯ್ದಾಡುದಿಲ್ಲ, ಗರತಿ ಗಂಡನ ಬೈದಾಡುದಿಲ್ಲ. ಮುಂದ ಆರ್ತಿ ಬೆಳಗು ಸೌಭಾಗ್ಯ ಕಳ್ಕೊಳ್ಳುವಂತ ಕಜ್ಜಾಲ್ಯಾರ ಗಂಡರನ್ನ ಬೈತಾರ, ಆದ್ರ ಗರತಿ ಬೈಯಂಗಿಲ್ಲ. ನೆನಪಿರ್ಲಿ.
ಹೇಸಿ ಸಂಗಿಗೆ ಹೆಸರು ಉಳಿದಿಲ್ಲ, ದಾಸಿ ಹಂಗಿಗೆ ಮಾನುಳಿದಿಲ್ಲ.
ಹೇಸಿ ಹಂಗಿಗೆ ಹೆಸರುಳಿದಿಲ್ಲ, ದಾಸಿ ಹಂಗಿಗೆ ಮಾನುಳಿದಿಲ್ಲ.
ಹುಸಿಯು ಜಗವ ನಡೆಸುವುದಿಲ್ಲ,
ಹುಸಿಯು ಜಗವ ನಡೆಸುವುದಿಲ್ಲ.
ಹಸಿದವರಿಗೆ ಉಪದೇಶ
ಉಳಿಸುವುದಿಲ್ಲ.
ದುಡುಕಿ ದುಡುಕಿ
ಕೆಟ್ಟವರ ಸುಖವಿಲ್ಲ. ಈ ಕಾಣದ ಸುಖವ ಹುಡುಕಿ ಹುಡುಕಿ ಸತ್ತರ
ಧ್ಯಾನ ಬಿಟ್ಟು ಸಾಧನವಿಲ್ಲ, ಜ್ಞಾನ ಬಿಟ್ಟು ಚಿಂತನವಿಲ್ಲ.
ಜ್ಞಾನ ಬಿಟ್ಟು ಸಾಧನವಿಲ್ಲ, ಜ್ಞಾನ ಬಿಟ್ಟು ಚಿಂತನವಿಲ್ಲ.
ಧ್ಯಾನ ಬಿಟ್ಟು ಸಾಧನವಿಲ್ಲ, ಜ್ಞಾನ ಬಿಟ್ಟು ಚಿಂತನವಿಲ್ಲ.
ಜ್ಞಾನ ಬಿಟ್ಟು ಸಾಧನವಿಲ್ಲ, ಜ್ಞಾನ ಬಿಟ್ಟು ಚೇತನವಿಲ್ಲ.
ಜ್ಞಾನ ಬಿಟ್ಟು ಹಿರಿತನವಿಲ್ಲ,
ಜ್ಞಾನ ಬಿಟ್ಟು ಹಿರಿತನವಿಲ್ಲ.
ದಾನ ಬಿಟ್ಟು
ಸಿರಿತನವಿಲ್ಲ. ದುಡುಕಿ ದುಡುಕಿ ಕೆಟ್ಟಾರ ಸುಖವಿಲ್ಲ ಈ ಕಾಲದ ಸುಖವ.
ಧ್ಯಾನ ಬಿಟ್ಟು ಸಾಧನೆ ಇಲ್ಲ. ಧ್ಯಾನ ಅಂದ್ರ ಕಣ್ಣು ಮುಚ್ಕೊಂಡು ಕುಂತು ದೇವರ ಧ್ಯಾನ ಮಾಡೋದು ಒಂದ ಧ್ಯಾನ ಅಲ್ಲ. ಸಂಗೀತನೂ ಧ್ಯಾನ, ಡೊಳ್ಳಿನ ಹಾಡನೂ ಧ್ಯಾನ. ನೀವ್ ಏನೇನ್ ಮಾಡ್ತಿರಲ್ಲ, ಕುಸ್ತಿ ಆಡೋರು ಕುಸ್ತಿ ಆಡ್ರಿ, ಅದೊಂದು ಧ್ಯಾನನ ಅದ. ಕೆಲಸ ಮಾಡೋರು ಕೆಲಸ ಮಾಡ್ರಿ, ಅದೊಂದು ಧ್ಯಾನನ. ಭೂಮಿ ಮ್ಯಾಗ ನಮ್ಮ ಧ್ಯಾನ ಇರ್ಲಿಲ್ಲ ಅಂದ್ರ ಅದೇ ಬಹಳ ಆಗ್ತೈತಿ. ಎಲ್ಲವೂ ಕೂಡ ಧ್ಯಾನ. ಇತ್ತೀಚೆಗೆ ನಮ್ಮ ಡೊಳ್ಳಿನ ಪದ ಹಾಡಗಾರ ಸಿದ್ದಣ್ಣ ಸರ ಡೊಳ್ಳಿನ ಪದ ಹಾಡಗಾರ ಮಸ್ತ್ ಮಸ್ತ್ ಹಾಡಗಾರ ಡೊಳ್ಳಿನ ಪದ ಬಿಟ್ಟು ಪುರಾಣ ಹೇಳಕ್ ಶುರು ಮಾಡ್ಬಿಟ್ಟಾರ.
ಏನ್ ಮಾಡ್ಯಾರ್ರಿ?
ಒಂದ್ ಕೆಂಪ್ ಅಂಗಿ ಹಾಕೋದು, ಒಂದ್ ಕೆಂಪ್ ಅಂಗಿ ಹಾಕೊಂಡು ಕೊಳ್ಳಾಗ ಒಂದ್ ರುದ್ರಾಕ್ಷ ಸರ ಹಾಕೋದು. ನೀವು ಹೇಳಿರೇನು ಸರ? ಏ ಮತ್ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ, ಇದನ್ನ ಬೇರೆ ಊರಾಗ ಹೇಳ್ತಿದ್ನಿ ಹಂಗಾರ. ಹಂಗಂತೇನಿಲ್ಲ, ಅವ್ರು ಹೇಳುದು ನೋಡೀನಿ, ಅವ್ರ ನನಗ್ ಬಿಟ್ಟಿರ್ತಾರ. ಇರ್ಲಿ. ಈಗ ಡೊಳ್ಳಿನ ಪದಕ್ಕಾದ್ರೂ ಅದರಿ. ಸಂಗೀತದ ಮೂಲಕ ಎಷ್ಟು ತಾಸು ಕೇಳ್ತೀರಿ? ಬೆಳ್ಳಂಬೆಳ ತನಕ ಕೇಳ್ತಾರೆ ಅಜ್ಜೋರ. ಇದ್ರ ಮೂಲಕ ಬೆಳ್ಳಂಬೆಳ ತನಕ ಕೇಳ್ತಾರ. ಸಿದ್ದೇಶ್ವರ ಅಜ್ಜೋರು ಎಷ್ಟು ಏನ್ ಪ್ರವಚನ ಮಾಡ್ತಿದ್ರು ಹೇಳ್ರಿ?
ಒಂದ್ ತಾಸ ಮುಗೀತು.
ಸರಿಯಾಗಿ ಒಂದ್ ತಾಸ್, ಸರಿಯಾಗಿ ಒಂದ್ ತಾಸ್. ಯಾಕಂದ್ರೆ ಗೊತ್ತಿತ್ತವ್ರಿಗೆ, ಹೆಚ್ಚಿಗೆ ಮಾಡಿದ್ರಪ್ಪ ಅಂತ ಮಂದಿ ನಿಲ್ಲದಿಲ್ಲದು, ಎದ್ದು ಬಿಡ್ತೈತಿ ಮಂದಿ, ಗದ್ದಲ ಮಾಡ್ತೈತಿ ಅಂತೇಳಿ ಅಜ್ಜೋರು ಒಂದು ತಾಸು ಅದನ್ನ ಲಿಮಿಟ್ ಮಾಡ್ಕೊಂಡು ಬಹಳ ಅದ್ಭುತವಾಗಿ ಜೀವನವರೆಗೆ ಪಾಲಿಸ್ಕೊಂಡ್ ಬಂದ್ರ. ಈಗ ನೀವು ಪ್ರವಚನ ಪುರಾಣ ಹೇಳ್ರಿ, ಶ್ರಾವಣದ ಪುರಾಣ ಎಷ್ಟು ಹೇಳ್ತಾರ? 2ರಿಂದ 2.5 ತಾಸು ಹೇಳ್ತಾರೆ, 2ರಿಂದ 2.5 ತಾಸು. ಆದ್ರೆ ಡೊಳ್ಳಿನ ಪದ, ಭಜನಾ ಪದ, ಗಿಗಿ ಪದ, ಚೌಡಿಕಿ ಪದ, ರಿವಾಯತ್ ಪದ, ಹಂತಿ ಪದ, ಸೋಬಾನ್ ಪದ, ಬಿಸುಕಲ್ ಪದ, ಇವ್ ಇಟ್ಟಾಕೊಂಡ್ರಿವ ದೋಂಶನ್ ಹೊಟ್ಟಿ ಬೆಳ್ತನ ಕಡಿಕ ಎರಡು ಮೇಳಕ್ಕೆ ಸವಾಲ್ ಬಿತ್ತಂದ್ರ ಮರುದಿನ ತಿಮ್ಮಿಡುವ
ಅಡಿ ಬೆಳತನ ಹಿಡಿದ ಅದನ್ನ
ಎರಡೆರಡು ಆಗಲಿ ಮೂರ್ ಮೂರ್ ರಾತ್ರಿ ಹಾಡಿದ ಮೇಳಗಳದವ್ರಿ, ಎರಡ ಮೇಳಗಳು ಹಂಗಿತ್ತ ಹಳೆ ಕಾಲದ. ಇರ್ಲಿ, ಇದು ಕೂಡ ಧ್ಯಾನನ, ಇದು ಕೂಡ ಧ್ಯಾನನ. ನಾವು ಡೊಳ್ಳಿನ ಪದ ಪರಂಪರೆ ಬಂದೀವಂದ್ರ ನೀವು ಡೊಳ್ಳಿನ ಪದ ಕಾರ್ಯಕ್ರಮ ಇಲ್ದಾಗ ಪುರಾಣ ಹೇಳ್ರಿ, ನಂದೇನ್ ತಕರಾರಿಲ್ಲ.
ಕರೆ.
ಆದ್ರೆ ಡೊಳ್ಳಿನ ಪದ ಬಿಟ್ಟೇನೆ ನೀವು ಪುರಾಣ ಹೇಳ್ತೀರಿ, ಅದಕ್ಕೆ ನನ್ನ ತಕರಾರು ಐತಿ. ಯಾಕಂದ್ರೆ ಅದು ನಮ್ಮ ಮಾರ್ಗ ಅಲ್ಲ. ಅದು ಬಹಳ ಸರಳ ಐತಿ ನಿಮ್ಗ. ಏನ್ ಸರಳ ಐತಿ? ಒಟ್ಟು ಮಂದಿ ಕರಿ ತಪ್ತೈತಿ, ಒಟ್ರು ತಗೊಂಡು ಹೋಗಿ ಅಲ್ಲಿ ಕೊಳೆ ಮಾಡೋದು ತಪ್ತೈತಿ. ಆಮೇಲೆ ಇದಕ್ಕೆ ಆರತಿ ರೊಕ್ಕ ಇಡಲ್ಲ, ಅದಕ್ಕೆ ಆರತಿಯಾಗ ರೊಕ್ಕ ಇಡ್ತಾರ. ಇದಕ್ಕೆ ಕಾಲ್ ಸಮ ಮಾಡಂಗಿಲ್ಲ, ಅದಕ್ಕೆ ಕಾಲ್ ಸಮ ಮಾಡ್ತಾರ. ಹಿಂಗಾಗಿ ಒಂದಿಷ್ಟು ಮಂದಿ ಏನ್ ಮಾಡ್ಬಿಟ್ರು, ಡೊಳ್ಳಿನ ಪದ ಹಾಡೋರ ಕ್ಯಾಮಿ ಹಾಕೊಂಡ್ಬಿಟ್ಟಾರಿ. ನಿಮ್ಗೆ ಹೇಳ್ತೇನ್ರಿ, ಎಷ್ಟೇ ಹೋರಾಟದಾಗ ಕುರ್ಚೆ ಸಾಲಿಲ್ರಿ. ಎಷ್ಟು ಮಂದಿ ಸ್ವಾಮಿಗಳದಾರ ನಮ್ಮ ಧರ್ಮದಾಗ ಅನಿಸ್ಬಿಡ್ತು ನನಗ. ಕುರ್ಚೆ ಸಾಲಿಲ್ರಿ, ಅದೇನ ಎಷ್ಟು ದೊಡ್ಡ ದೊಡ್ಡ ವೇದಿಕೆ. ಅದಕ್ಕೆ ಪೂಜಾರಿಗಳೆಲ್ಲ ಸ್ವಾಮಿಗಳಾಗಕ್ಕ, ಡೊಳ್ಳಿನ ಪದ ಹಾಡಗರೆಲ್ಲ ಸ್ವಾಮಿಗಳಾಗಕ್ಕ ಬಡ್ದಾಡಕ್ ಹೋಗ್ಬೇಡ್ರಿ. ಸ್ವಾಮಿಗಳು ಹೇಳುದು ಇದೇ ತತ್ವ ಐತಿ, ನಾವು ಹಾಡೋದು ಇದೇ ತತ್ವ ಐತಿ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅವ್ರು ಒಬ್ಬೊಬ್ರು ಮಾಡೋದು ಸರಳ ಐತ್ರಿ. ಇದೇನು ಗುಮೆ ಗುಡ್ಕೊಂಡು ಮಾಡೋದೈತಲ್ಲ, ಇದನ್ನ ನಾವು ಉಳಿಸ್ಲೇಬೇಕಾಗ್ತದೆ ಸರ್. ಅದಕ್ಕ ಡೊಳ್ಳಿನ ಪದ ಇಲ್ದಾಗ ಹೇಳಲ್ರಕ್ಕ ಆದ್ರ ಅದನ್ನೇ ವೃತ್ತಿ ಮಾಡ್ಕೋಬಾರ್ದು ಅಂತಕ್ಕಂಥ ನನ್ನ ಕಳಕಳಿ. ಯಾಕಂದ್ರೆ ನಮ್ಮ ಡೊಳ್ಳಿನ ಪದಗಳು ಉಳಿಬೇಕು. ಇದು ಕುರುಬರ ವೇದ, ಕುರುಬರ ವಡ್ಡಿವಾಲಗ, ಕುರುಬರ ಶಿವಸ್ಥಾನ. ಇದನ್ನ ಹತ್ತಾರು ಮಂದಿ ಕೂಡಿ ಉಳಿಸ್ಲಿಲ್ಲ ಅಂದ್ರ ಅಸಾಧ್ಯ ಆಗ್ತೈತಿ ಅಂತಕ್ಕಂಥದ್ದು. ಬಂಧುಗಳೇ, ನಮ್ಮ ಸೋಮಲಿಂಗಪ್ಪಾಜಿಯವರು ಕಾಣಿಕೆ ಕೊಟ್ಟಾರ. ಎರಡು ಸಲ ಕಟ್ಟಿರೋ ಬ್ಯಾಡ್ರಿ ಯಾಕ್ರಿ ಅಂತಂದೆ. ಒಂದ್ ನೀವು ಒಂದ್ ನಿಮ್ದು ಇರ್ಬೇಕು, ಎರಡು ಬೇರೆ ಅಲ್ಲ. ಅಭಿನಂದನೆಗಳು. ಯಾಕಂದ್ರೆ ಅವರು ಹಿರಿಯ ಕಲಾವಿದರು, ನಾವು ಬಹಳ ಸಣ್ಣವ್ರ. ಹಿಂದೆ ಬಂದಾಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಯಾಕ್ರಿ ಯಾಕ್ರಿ ಅಂತಂತಂದೆ, ಬೇರೆದವ್ರು ಅಂತಂದಿದ್ರೆ ಅವ್ರಿಗೆ ಅಭಿನಂದನೆ. ನಿಮ್ನೆಲ್ಲ ನೆನೆಸ್ತೇನೆ ರೀ, ಆಮೇಲೆ ನೆನೆಸ್ತೀನಿ.